Hi guys, welcome back to our YouTube channel. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಸೊ ನಮ್ಮ ಜರ್ನಿ ಬ್ಯಾಂಗ್ಳೂರ್ ಟು ರಾಮನಗರ್ ಇವತ್ತೇನು ಸ್ಪೆಷಲ್ ಅಂತ ಹೇಳಿದ್ರೆ ಕರ್ಗ ಇದೆ ಅಂತ ಹೇಳಿ. ಸೊ ಬೆಳಗ್ಗೆನೇ ಎದ್ದು ರೆಡಿ ಆಗಿ ಸೊ ಜರ್ನಿ ಮಾಡಿಕೊಂಡು ರೀಚ್ ಆದ್ರಿ. ಸೊ ತಾತ ಮನೆ ರೀಚ್ ಆಗಿದ್ದೆ.
ರೆಡಿನಾ?
ಅವನಿಗೆ ಫೇವ್ರೆಟ್ ಪ್ಲೇಸ್ ಇದು.
ರೆಡಿನಾ?
ಸೊ ಅವನು ಆಟ ಆಡಿಕೊಂಡು ಹಾಗೆ
ರೆಡಿನಾ? ಒನ್ ಟೂ
ಎಲ್ಲ ಕಸಿನ್ಸ್ ಬರೋದಕ್ಕೆ ಇನ್ನೂ ಟೈಮ್ ಆಗ್ತಿತ್ತು. ಸೊ ಅದಕ್ಕೆ ಆಟ ಆಡಿಕೊಂಡು ಅವನ ಪಾಡ್ ಸೊ ಎಂಜಾಯ್ ಮಾಡ್ತಾಯಿದ್ದ.
ತ್ರೀ.
ಸೊ ಯಾರೆಲ್ಲ ರಾಮನಗರದಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಅವನ ಕಸಿನ್ ಒಬ್ಬನ ಜೊತೆ ಆಟ ಆಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದ. ಸಖತ್ ತರಲೆ ಅಂದರೆ ಸಖತ್ ತರಲೆ.
ಏಯ್,
ಸೊ ಅವನು ಫುಲ್ಲು ಅವನಿಗೆ ಕಚ್ಚಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿದ್ದ.
ಕೈ ಹಿಡ್ಕೊಳ್ಳೋ.
ಆಮೇಲೆ ಅವಳ ಫ್ರೆಂಡ್ ಸಿಕ್ಕಿದ್ಲು. ಆಮೇಲೆ ಅವಳ ಫ್ರೆಂಡ್ ಜೊತೆ ಆಟ ಆಡ್ತಾಯಿದ್ಲು. ಅವಳು ಇವಾಗ ನಿದ್ದೆಯಿಂದ ಎದ್ದು ರೆಡಿಯಾಗಿ ಬಂದಳು. ಸೊ ಅವಳು ಸ್ವಲ್ಪ ಅಷ್ಟು ಸ್ಮೈಲ್ ಮಾಡ್ತಾ ಇರಲಿಲ್ಲ. ಇವನು ಸ್ಮೈಲ್ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದ.
ಕರಿ ಪಾಪನ್ ಕರಿ ಬಾನು.
ಆಮೇಲೆ ಚಾಕ್ಲೇಟ್ ಕೊಟ್ಟಾದ್ಮೇಲೆ ಒಂಚೂರು ಅವಳು ಆ್ಯಕ್ಟಿವ್ ಆದಳು.
ಓ ಕುಚ್ಚೋ ಕುಚ್ಚೋ ಪಕ್ಕ ಕುಚ್ಚೋ
ಅವನ್ನ ಕರಿತಾ ಇದ್ಲು ಬಾ ಅಂತ ಹೇಳಿ. ಅವ್ನು ಬರ್ತಾ ಇರಲಿಲ್ಲ, ಅವ್ನು ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದ.
ಕುಚ್ಚೋಳು ಕುಚ್ಚು ಕರಿಯೋ
ಆಮೇಲೆ ಹಾಗೆ ಆಟ ಆಡ್ಕೊಂಡಿದ್ರು ಇಬ್ಬರು.
ಕರಿ ಪಾಪನ್ ಕರಿ ಬಾನ್.
ನೆಕ್ಸ್ಟ್ ಅವ್ನು ನೋಡಿ ಕೆಲಸ ಮಾಡ್ತಾನೆ ಅಂತ ಹೇಳಿ, ಇದು ನನ್ನ ಫೇವ್ರೇಟು. ನನ್ನ ನಕ್ಕಿ ನಕ್ಕಿ ಸಾಕಾಯಿತು. ಅವನು ಚಾಕ್ಲೇಟ್ ತಿನ್ನಿಸಿ ಅವಳಿಗೆ ಬಾಯಿಗೆ ಇಕ್ತಾಯಿದ್ದ. ಬಟ್ ಅವಳು ಬೇಡ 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 ಅಂತ ಎಷ್ಟು ಕ್ಯೂಟಾಗಿ ಹೇಳ್ತಾಯಿದ್ಲು. ಇವಾಗಲೇ ಎಷ್ಟು ಅವ್ರಿಗೆ ಅಭ್ಯಾಸ ಇರುತ್ತೆ ಎಂಜಲು ತಿನ್ನಬಾರ್ದು ಅಂತ ಹೇಳಿ. ಆಮೇಲೆ ಈ ಪಾಪು ಕ್ಯೂಟಾಗಿದ್ಲು ಟೆಂಪಲ್ ಹತ್ರ. ಆಮೇಲೆ ದೇವ್ರ ಮೆರವಣಿಗೆ ಬರ್ತಿತ್ತು. ಇವನು ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದ. ಸೊ ಹಾಗೆ ಒಂದೆರಡು ಸ್ಟೆಪ್ ಹಾಕ್ತಾ ಇದ್ದ. ಟಮಟೆ ಬೀಟ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ಇವನು ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದ. ಹಾಗೆ ಅವಳ ಕಸಿನು ಎಂಜಾಯ್ ಮಾಡ್ತಾ ಇದ್ಲು. ಹಾಗೆ ಇಬ್ಬರು ಡ್ಯಾನ್ಸ್ ಮಾಡ್ಕೊಂಡಿದ್ರು. ಆಮೇಲೆ ಡ್ಯಾನ್ಸ್ ಆಡು ಅಂದರೆ ಪೋಲ್ ಡ್ಯಾನ್ಸ್ ಆಡ್ತಾ ಇದ್ದಾನೆ. ಪೋಲ್ ಬಿಟ್ಟು ಈ ಕಡೆ ಬರ್ತಾನೆ ಇಲ್ಲ. ಫುಲ್ ಪೋಲ್ ಡ್ಯಾನ್ಸ್ ಆಡಿಕೊಂಡು ಸರ್ಕಸ್ ಮಾಡಿಕೊಂಡು ಆಟ ಆಡ್ತಾ ಇದ್ದ. ನೆಕ್ಸ್ಟ್ ಅವರು ತಮಟೆ ಹೊಡೆದು ದೇವ್ರ ಮೆರವಣಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನೈಟು ಕರ್ಕ ಬರೋದು, ಮಾರ್ನಿಂಗು ದೇವರು ಅಲ್ಲೇ ಇರೋ ದೇವರು ಮೆರವಣಿಗೆ ಹೋಗ್ತಾಯಿತ್ತು. ಹಾಗೆ ಎಲ್ಲ ಫುಲ್ ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಎಲ್ಲ ಮಾಡಿ ಊರು ತುಂಬ ಅಲಂಕಾರ ಮಾಡಿದರು. ನೀವು ನೋಡ್ಬೋದು ಎಷ್ಟು ಚಂದ ಕಾಣುತ್ತೆ ಅಂತ ಅಂದು. ಹಂಗೆ ಕಸಿನ್ ಮನೆ, ಇನ್ನೊಂದು ಕಸಿನ್ ಮನೆಗೆ ಹೋಗಿದ್ರಿ. ಕಸಿನ್ ಮನೇಲೂ ಅಲ್ಲೂ ಡ್ಯಾನ್ಸ್ ಆಡಿಕೊಂಡು ಟಿ ವಿ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ದ. ಹಾಗೆ ಒಂದು ಪಲ್ಟಿ ಹೊಡೆದ. ಆಮೇಲೆ ಊರಬ್ಬ ಅಂದರೆ ಜಾತ್ರೆ ಇಲ್ಲದೇ ಇದ್ದರೆ ಆಗುತ್ತಾ? ಸೊ ಇವಾಗಿನ ಜಾತ್ರೆ ಅಂತಂದರೆ ನಮಗೆ ಚಿಕ್ಕವರಿಂದ ಹಿಡ್ದು ದೊಡ್ಡವ್ರ ತನಕ ಈ ಜಾತ್ರೆನೇ ನೆನಪಾಗುತ್ತೆ. ಸೊ ಯಾರೆಲ್ಲ ಈ ಗೇಮ್ಸ್ ಆಡಿದ್ದೀರಾ ಅಂತ ಹೇಳಿ ಕಮೆಂಟ್ ಹಾಕಿ. ಆಮೇಲೆ ನಿಮಗೆ ಜಾಯಿಂಟ್ ವೀಲ್ ಇಷ್ಟನಾ ಇಲ್ಲಾಂದರೆ ಮಿಕ್ಸರ್ ಇಷ್ಟನಾ ಅಂತ ಹೇಳಿ ಕಮೆಂಟ್ ಮಾಡಿ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಆಟಾಡೋ ಗೇಮ್ಸ್ ಎಲ್ಲ ಇತ್ತು. ನಾವಂತೂ ತುಂಬ ತುಂಬ ಎಂಜಾಯ್ ಮಾಡಿದ್ರಿ. ಎಷ್ಟೋ ದಿನ ಆದಮೇಲೆ ನಮ್ಮ ಕಸಿನ್ಸ್ ಎಲ್ಲ ಮೀಟ್ ಆಗಿದ್ದು. ಸೊ ತುಂಬ ಮೆಮೊರಬಲ್ ಆಗಿ ಇತ್ತು. ಆಮೇಲೆ ಆರ್ಕೆಸ್ಟ್ರಾ ಎಲ್ಲ ಇತ್ತು, ಬಟ್ ನಾವು ಆರ್ಕೆಸ್ಟ್ರಾ ಹೋಗಿಲ್ಲ. ಬಟ್ ಸಿ ಎಮ್ ಏನೋ ಬಂದಿದ್ರು ಅಂತ ಹೇಳಿ ಜಾಮರ್ ಆನ್ ಮಾಡಿ ನೆಟ್ವರ್ಕೇ ಇರಲಿಲ್ಲ. ಸೊ ನೀವು ಯಾರಾದರೂ ಜಾತ್ರೆಗೆ ಹೋದರೆ ಪ್ಲೀಸ್ ಕೈಯಲ್ಲಿ ದುಡ್ಡು ಇಟ್ಕೊಂಡು ಹೋಗಿ. ಫೋನ್ಪೇ ವರ್ಕ್ ಆಗ್ತಾ ಇರಲಿಲ್ಲ because jammer ಇತ್ತು ಅಂತ ಹೇಳಿ. ಅದರ್ವೈಸ್ ಯೂಶ್ವಲಿ ಇರುತ್ತೇನೋ ಗೊತ್ತಿಲ್ಲ, ಬಟ್ ರಾಮನಗರದಲ್ಲಿ ಇರಲಿಲ್ಲ ಆವತ್ತು. ಸೊ ಎಲ್ಲ ಕ್ಯಾಶಿಂದನೇ ಗೇಮ್ ಆಡಬೇಕಾಗಿತ್ತು. ಬಟ್ ನಾವು ತುಂಬ ಗೇಮ್ಸನ್ನ ಆಡಬೇಕು ಅಂದ್ಕೊಂಡ್ರಿ, ಬಟ್ ನಾವು ಎಷ್ಟು ಟ್ರೈ ಮಾಡಿದ್ರೂ ನಮಗೆ ಕ್ಯಾಶ್ ಸಿಕ್ಕಿಲ್ಲ, ಫೋನ್ಪೇ ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ಈ ಗೇಮ್ಸ್ ಜಾತ್ರೆಯಲ್ಲೆಲ್ಲ ವಂಡರ್ಲಾದಲ್ಲೂ ಇರುತ್ತೆ. ಸೊ ಯಾರೆಲ್ಲ ವಂಡರ್ಲಾಗೆ ಹೋಗಿದ್ದೀರಾ ಅವ್ರು ಕಮೆಂಟ್ ಮಾಡಿ. ಬಟ್ ಬೆಂಗಳೂರಲ್ಲಿದ್ದು ಇಲ್ಲಾಂದರೆ ಬಿಡದಿ ಹತ್ರ ಇದ್ದು ವಂಡರ್ಲಾಗೆ ಹೋಗಿಲ್ಲ ಅಂತಂದರೆ ಪ್ಲೀಸ್ ವಂಡರ್ಲಾಗೆ ಹೋಗಿ. ಅಲ್ಲಿ ಆಟಾಡೋ ಮಜಾನೇ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಸೊ ಇಲ್ಲಿ ಯಾರಾದರೂ ನಮ್ಮ ಪಕ್ಕ ಭಯ ಪಟ್ಟವ್ರೇನಾದ್ರು ಕೂತ್ಕೊಂಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಮಜಾ. ಆಮೇಲೆ ಇದು ಕರ್ಗ ಕರ್ಗ ಡ್ಯಾನ್ಸ್ ಆಡ್ತಾ ಇದ್ದಿದ್ದು. ಸೊ ಎಷ್ಟು ಚೆಂದ ನೋಡೋದಕ್ಕೆ ಅಂತಂದರೆ ಅಷ್ಟು ಚೆಂದ. ಸೊ ಕೆಲವ್ರಿಗೆ ಭಯನೂ ಆಗುತ್ತೆ, ಅದ್ರಲ್ಲಿ ನಾನು ಒಬ್ಬಳು. ಸೊ ನಾನು ಯಾವುದೋ ಮೂವಿಯಲ್ಲಿ ನೋಡಿದಾಗ ಹಾಗೆ ಆಡ್ತಾ ಆಡ್ತಾ ಬಂದು ಚುಚ್ಬಿಡ್ತಾರೆ ಅನ್ನೋ ಫೀಲ್ ಭಯ ಇರುತ್ತೆ ನನಗೆ. ಆಮೇಲೆ ಒಂದು ಜಾತ್ರೆಯಲ್ಲಿ ತಗೊಂಡಿರೋದನ್ನ ಹಂಗೆ ಆಟ ಆಡ್ತಾ ಇದ್ದ. So time to say bye.